ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ ಶ್ರೀರಾಮ ಸೇನೆ. ರಾಮನಗರ ಹೆಸರು ಬದಲಾವಣೆ ಖಂಡಿಸಿ ಪ್ರತಿಭಟನೆ. ರಾಮನಗರ ಬದಲಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಬದಲಾವಣೆಗೆ ಚಿಂತನೆ. ಇದನ್ನ ಖಂಡಿಸಿ ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಸಿದ ಶ್ರೀರಾಮ ಸೇನೆ. ರಾಮನಗರ ಹೆಸರು ಬದಲಾಗದಂತೆ ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ಮನವಿ. ಶ್ರೀರಾಮ ಸೇನೆ ಮುಖಂಡ ಪ್ರಮೋದ್ ಮುತಾಲಿಕ್ರಿಂದ ಪತ್ರ. ಈ ವೇಳೆ ಶ್ರೀರಾಮ ಸೇನೆ ಪದಾಧಿಕಾರಿಗಳು ಭಾಗಿ.
ವಿಕ್ಟೋರಿಯಾ ಆಸ್ಪತ್ರೆ, ಕಬ್ಬನ್ ಪಾರ್ಕ್, ಕರ್ಜನ್ ರೋಡ್, ಅನೇಕ ಇವತ್ತು ಗುಲಾಮಗಿರಿಯ ಹೆಸರುಗಳನ್ನು ಇವತ್ತಿಗೂ ಇಟ್ಟುಕೊಂಡು ಕೂತಿದ್ದೀರಿ. ಅದನ್ನ ಬದಲಾವಣೆ ಮಾಡೋ ತಾಕತ್ತಿಲ್ಲ. ಕನ್ನಡದ ಬಗ್ಗೆ ಮಾತಾಡ್ತೀರಿ, ಕನ್ನಡ ಕನ್ನಡಿಗರಿಗೆ ಅನುಕೂಲ ಆಗಬೇಕು ಅಂತ ಹೇಳ್ತೀರಿ, ಆದರೆ ಈ ಗುಲಾಮಿ ಹೆಸರು ಯಾಕೆ? ರಾಮನಗರ ಜಿಲ್ಲೆ ನಿಮಗೇನು ತೊಂದರೆ ಕೊಡ್ತಾ ಇದೆ? ಅಭಿವೃದ್ಧಿ ಮಾಡೋಕ್ಕೆ ನಿಮಗೆ ಆ ಹೆಸರು ಏನು ತೊಂದರೆ ಕೊಡ್ತಾ ಇದೆ? ಸೊ ಇದನ್ನು ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ, ನಾವು ವಾಪಸ್ ತಗೊಳ್ಬೇಕು ಅಂತ ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.